ಓಂ ಪ್ರಕಾಶ್ ಮಾಜಿ ಡಿಐಜಿ ಕೊಲೆ ಇಡೀ ದೇಶ ಗಂಭೀರವಾಗಿ ಚಿಂತನೆ ಮಾಡುವ ಪರಿಸ್ಥಿತಿ ಉದ್ಭವ ಆಗಿದೆ. ಕೊಲೆ ಮಾಡುವ ಮಟ್ಟಕ್ಕೆ ಡಿಐಜಿ ಕೊಲೆ ಆಗೋದಾದರೆ ಸಾಮಾನ್ಯ ಜನರ ಗತಿ ಏನು? ಬೆಂಗಳೂರು ನಗರ, ಕರ್ನಾಟಕ ಬಹಳ ಕೊಲೆ ಸುಲಿಗೆ ನಿರಂತರವಾಗಿ. ಓಂ ಪ್ರಕಾಶ್ ಕೊಲೆ ಉನ್ನತ ಮಟ್ಟದ ತನಿಖೆ ಆಗಬೇಕು. ಯಾರೇ ಕೊಲೆ ಮಾಡಿರಲಿ, ಅವರ ಮನೆಯವರೇ ಕೊಲೆ ಮಾಡಿರಲಿ, ಮಗಳೇ ಮಾಡಿರಲಿ, ಪತ್ನಿನೇ ಮಾಡಿ, ಯಾರೇ ಮಾಡಿರಲಿ, ಇದು ಅತ್ಯಂತ ಅಗೌರವ, ಕೆಟ್ಟ ಚಾಳಿ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ. ಬೆಂಗಳೂರು ನಗರದಲ್ಲಿ ಕೊಲೆ ಮಾಡಿ ಎಲ್ಲಿವರೆಗೂ ಹೋಗಿದ್ದಾರೆ? ಕೊಲೆ ಮಾಡಿ ಕೈ ಕಾಲು ತಲೆ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟಿರ್ತಾರೆ, ಸೂಟ್ ಕೇಸ್ನಲ್ಲಿ ಇಟ್ಟಿದ್ದಾರೆ. ಬೆಂಗಳೂರು ಗತಿ ಏನಾಗಿದೆ? ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಇದನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿದೆ. ಬೆಂಗಳೂರು ಕರ್ನಾಟಕದಲ್ಲಿ ದಕ್ಷ ಪೊಲೀಸ್ ಅಧಿಕಾರಿಗಳ ಪಡೆ ಬೇಕಾಗಿದೆ. ಬಹಳ ವರ್ಷಗಳ ಕಾಲ ನಾನು ಬೆಂಗಳೂರು ರಾಜ್ಯವನ್ನು ನೋಡಿದ್ದೇನೆ. ದಕ್ಷ ಅಧಿಕಾರಿಗಳು ಬೆಂಗಳೂರು ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ದಾರೆ. ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಶಾಸನ ಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಹನಿ ಟ್ರ್ಯಾಪ್ ಬಗ್ಗೆ ದಿನಗಟ್ಟಲೆ ಚರ್ಚೆ ಮಾಡ್ತೀವಿ.